ಟ್ರೆಂಡು
ಏನು ಪ್ಯಾಂಟ್, ಏನು ಬೂಟು, ಏನು ಶರ್ಟ್,
ಅದು ನೋಡ್ ಹೊಚ್ಚಕಿಟ್ ಪಡ್ಬೇಡ ನೀ. ಎದ್ರ ಕಮ್ಮಿ ಇದೀವಿ
ನಾವು ಕಳೆದ್ಕೊಂಡಿದ್ದೀವಿ ಬಾ.
ಏನೋ ಬರಿತೀರಂತ ಅದಕ್ ನಾವ್ಯಾಕೆ ಸುಮ್ ಕೊಡೋಣ, ನಾವು ಹುಡುಗರ ಮೇಲೆ ಬರ್ದ್ ಬಿಟ್ಟೇವಿ, ಹೌದಿಲ್ರಿ ಗಂಡ್ಮಕ್ಳ?
ಈಗ ಲಕ್ಷ್ಮಿಯವರ ಆಕಳ ಮಾರ್ಯ ಒಳಗೆ ಹೋರಿ ಗುಣದ ಅಂದ್ರೆ ನಮ್ಮ ಗುರು ಅಣ್ಣ ಅಂತಾರದ.
ಹಾ
ನಮ್ಮ ಮಂಜು ಸರ್ ಅವ್ರ ಕಿವಿ ಮಾತು ಹೇಳತ್ತಾರ ಇಲ್ಲಿ.
ಹೌದ್, ಮತ್
ಏನ
ಅದೇ ಹೇಳದ್ನಲ್ಲ, ನೀವು ಹುಡುಗರ ಹುಡುಗಿಯರ ಮೇಲೆ ಬರಿತೀರಿಲ್ಲ, ಮತ್ ನಾವ್ಯಾಕೆ ಸುಮ್ ಕೊಡೋಣ, ನಾವ್ ಎದ್ರ ಕಮ್ಮಿ ಇದೀವಿ.
ಹಾ ನಾವು ಕಳೆದ್ಕೊಂಡಿದ್ದೀವಿ ಬಾ.
ಏ ನಾ ನೋಡಂಗಿಲ್ಲಪ್ಪ.
ನಿಮ್ಮವ್ರು ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟು ತಿಂಡಿರ್ಬಾರ್ದು. ಮತ್ತ
ಯಾರ್ದೋ ವಾಚ, ಯಾರ್ದೋ ದುಡ್ಡ, ಯಾರ್ದೋ ರೊಕ್ಕ ಎಲ್ಲ ಜಾತ್ರೆ ಮಾಡೋರು ನೀವು.
ಒಂದ್ ನಿಮಿಷ, ಒಂದು ಮಾತು ಹೇಳ್ತೀನಿ ಕೇಳಿ ಕ್ಲಿಯರ್ ಆಗಿ.
ಹಾ ಹೇಳ.
ನನ್ನ ಲವ್ ನನಗೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನಮ್ಮ ಗಿಲ್ಲಿ ಲವ್ ಸಕ್ಸಸ್ ಆಕೈತಂದ್ರ ದೋಸ್ತಿ ಒಳಗಪ್ಪ ಎಲ್ಲ ತ್ಯಾಗ ಮಾಡಕ್ ರೆಡಿ ಇರ್ತೀವಿ ನಾವು.
ಹಾ ಮಾಡ್ತೀರಿ ಮಾಡ್ತೀರಿ ಮೂರ ದಿನ.
ನೀ ವಿಚಾರ ಮಾಡ್ಬೇಡವ, ಲವರ್ ನೋಡ್ಲಿ ನೀ ಯಾಕೆ ಮಕ ನೋಡ್ತಿ, ಬ್ಯಾರೆ ಐತ ಅವಂಗ. ಹಾ, ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಇಲ್ಲ ಇಲ್ಲ, ಹೌದಾ? ಹಾ
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯಾಗ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಅಯ್ಯ ಕೋಡಗಳ, ನೀವ್ ಹಂಗ ಯಾಕೆ ತಿಳ್ಕೊಂಡ್ರಿ? ಉದ್ದಾರ ಮಾಡ್ತೀವಿ ಗೊತ್ತಿಲ್ಲ ನಿಮಗ, ಒಳ್ಳೇದು ಕೆಟ್ಟದ್ದು ಯಾವ ಹೇಳ್ಕೊಡೋರ್ ನಾವ.
ಹಾ, ಅವನ ಹೇಗದ ನೋಡು, ತೆಲಿಗೆ ಜಾತ್ರೆ ಟುಬ್ಬ ಮಾರೋಕೆ ಆಗ್ಯಾವ ಅವನು.
ಹ್ಮ್ ನಾವ ಹೇಳ್ಕೊಡೋರ್. ಟ್ರೆಂಡ್ ಅಮ್ಮ ಟ್ರೆಂಡು,
ಏನು ಪ್ಯಾಂಟ್, ಏನು ಬೂಟು, ಏನು ಶರ್ಟ್,
ಅದು ನೋಡ್ ಹೊಚ್ಚಕಿಟ್ ಪಡ್ಬೇಡ ನೀ.
ಹಿಂದಕ್ಕೆ ಎಷ್ಟು ಚಂದ ಇತ್ರಿ ಅಣ್ಣ ಕಾಲದಾಗ.
ಹೆಂಗಿತ್ತ ಹೆಂಗಿತ್ತ ಹೇಳಲ್ಲ.
ಸೂರ್ ಹಚ್ಚ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ,
ಹಾ
ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಹಾ
ಸರ ಹಂಗಿತ್ರಿ ಆಗಿನ ಕಾಲದಾಗ ಪ್ರವೀಣನ.
ಹಾ
ಇಳಕಲ್ ಸೀರೆ ಉಟ್ಕೊಂಡು ತಲೆ ತುಂಬ ಹೂವ ಮುಡ್ಕೊಂಡು ಜಡಿ ಹೆಣಕೊಂಡು ತಲೆ ತುಂಬ ಕುಂಕುಮ ಇಟ್ಕೊಂಡು ಮೂಗುಬಟ್ಟು ಇಟ್ಕೊಂಡು ಓಣ್ಯಾಗ ಬಂದ್ರಂದ್ರ ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಬಂದಾಳಂತ ಕೈ ಮುಗಿದು ಹಿಂದಕ್ಕೆ ಸರಿತಿದ್ರು.
ಹಾ ಹಾ ಈಗೇನಾಗೈತಿ?
ಈಗ ನಿಮ್ಮನ್ನ ನೋಡಿ ನಮ್ಮ ಹುಡುಗರು ಸುಮ್ಮ ಇದ್ರು ಅಲ್ಲಿ ನೀ ಬರ್ತೇಂದ್ರ ಇಲ್ಲೇ ಚಲೋ ಆಗಿರ್ತಾವ.
ಹಾ
ಬಂದ್ರ ಬಾರ ನಿನ್ನ ಅವನ, ನೀ ನನಗರ ಹೊಡಿ, ನಾ ನಿನಗರ ಹೊಡಿ.
ಹಂಗಲ್ಲದ, ಅವಾಗಿನ ಹೆಣ್ಮಕ್ಳು ನೀ ಏನ್ ಅನ್ಸ್ಕೊಂಡ್ ಕುಂತ್ರು ಸುಮ್ ಕುಂದಿರ್ತಿದ್ರ.
ಇಲ್ಲಿ ನೋಡ, ನೀವಿಬ್ರು ಹೆಂಗ್ ಕಣ ತಿರ್ಗೋತಾನೆ ಬೇ ವಾಣಿ ಅಕ್ಕ, ಏ ಯವ್ವ ವಾಣ್ಯವ ಬಾಯ್, ನೀವಿಬ್ರು ಹೆಂಗ್ ಕಣ ಗೊತ್ತನ ಕೂದ ಬಿಟ್ಟ.
ಹೆಂಗ ವಾಣಿ ಅಕ್ಕ ಇಲ್ಲಿ ನೋಡಗ, ಇಲ್ಲಿ ಏನೋ ನನ್ನ ಹೆಂಗ್ ಕಾಣತ್ತೀವಿ ಹೇಳ?
ನಮ್ಮ ಊರ ದುರ್ಗವ್ ದ್ಯಾಮೋ ಬಂದಾಗ ಆಡ್ತಿರ್ತಾರೆ ಹಿಂಗದೆ. ನೀನು ಏನು ಬ ಇಲ್ಲ, ಮೂರು ಮಂದಿ ಹೆಂಗದಿರಿ ನೀವು?
ಹೆಂಗೆ ಹೆಂಗೆ?
ದುರ್ಗವ್ ದ್ಯಾಮೋ
Hello
hello hi bye bye ಎಲ್ಲ ನಿಮ್ಮೂರಾಗ. ಇಲ್ಲಿ ಏನಿದ್ರು ಹಾ ಏನ ಅಟೆ.
ಏನು
ಏ ಇದು ಫ್ಯಾಷನ್, ಇದು ಟ್ರೆಂಡಿಂಗ್
ಫ್ಯಾಷನ್. ನೀವು ಮಾಡುವಂತ ಫ್ಯಾಷನ್ ಗಂಡು ಹುಡುಗ್ರ ಮನಸ್ಸಿನ ಮ್ಯಾಗ ಪರಿಣಾಮ ಬೀಳುವಂಗಿದ್ರ ಅಂತ ಫ್ಯಾಷನ್ ನಮಗೆ ಬೇಕಾಗಿಲ್ಲ.
ಅಲ್ಲ. ನಾವ್ ನಾವು ಕೂದ್ಲು ಬಿಟ್ಕೊಂಡ್ ಬಂದ್ರೆ ನಿಮ್ ಮನ್ಸಿನೊಳಗೆ ಏನ್ ಪರಿಣಾಮ ಬೀಳುತ್ತೆ?
ನಮಗೇನಾಗತ್ತೆ ಹೇಳ?
ಏನಾಗತ್ತೆ?
ತಲೆ ತುಂಬ ಇವಕ್ಕೆ ಏನಿದ್ದವನು ಯಾಕೆ ಜಡಿ ಹಾಕೊಂಡಿಲ್ಲ ಅನ್ಸುತ್ತ.
ನಮಗೇನ್ ಅನ್ಸತ್ತೆ ಗೊತ್ತಾ?
ಹಾ,
ಇವಕ್ಕೆ ತಲೆಯಲ್ಲಿ ಕೂದ್ಲಿಲ್ವೇನೋ, ಅದಕ್ಕೆ ನಮ್ಮನ್ನ ನೋಡಿ ಇವ್ರಿಗೆ ಹೊಟ್ಟೆ ಉರಿ ಅನ್ಸತ್ತೆ.
ಸಾಧ್ಯನ ಇಲ್ಲ.
ಸಾಧ್ಯ ಹಾಕಿದ ಅಲ್ಲಿ ನೋಡಿ ಎಷ್ಟ್ ಜನ.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ. ನಮ್ಮ ಗುರುಗಳು ಹೇಳಿದ್ರ ಆಗೇಲೆ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರ ಜೀವನದಾಗ ನಿಮ್ಮಂತ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ನಿನ್ ಫೋನ್ ಹೋಯ್ತಲೆ. ಹಲೋ, ನಾವ್ ಮಾತ್ರ ಮೋಸ ಮಾಡಲ್ಲಪ್ಪ, ನೀವು ಮೊದ್ಲು ಮೋಸ ಮಾಡ್ತೀರಾ, ಆಮೇಲೆ ನಾವ್ ಅದನ್ನ ಮುಂದುವರಿಸ್ತೀವಿ.
ಆ ಒಂದ್ ನಿಮಿಷ, ನಾವು ನಿಯತ್ತಾಗಿಲ್ಲಲ್ಲ, ನಾವು ಸರಿ ಇಲ್ಲಲ್ಲ, ನಾವು ಲೋಫರ್ ಅಲ್ವಾ?
ಇಲ್ಲ ಇಲ್ಲ, ಹೌದು, ನೀ ಎತ್ತಿಲ್ಲದ ನಾಯ ಸತ್ತಾರ ಸಾಯ.
ಆ ಓ ಶಾಂತಿ. ಏಯ್, ನೀ ಅಟ್ಟ ಬರಿಗಟ್ಟ ಹಾರಾಡತ್ತೀಯೋ?
ಅದು ಅಕ್ಕ ಏನ್ ಹೇಳಕ್ ಬಂದ್ಲಂದ್ರ,
ನಿಮ್ಮ ಅಕ್ಕನ ಕೈಗೆ ಕೊಡು. ದಿನ ನಿನ್ನ ಪಾಳೆ ಐತಿ, ಇವತ್ತು ನಿಮ್ಮ ಅಕ್ಕನ ಪಾಳೆ ಐತಿ. ತಡಿ, ಇಲ್ಲಿ ಬಾ.
ಏನು ನಿನ್ ಫೋನ್ ಹೋಯ್ತು ಇವತ್ತು?
ಏ ಫೋನ್ ಹೋದ್ರು ಅಲ್ಲಿ ಸಿಮ್ ಕೊಟ್ಟು ಹೋಗು ಯವ್ವ. ಫೋನ್ ಯಾವಂಗ ಬೇಕಾಗೈತಿ? ಮೇನ್ ಸಿಮ್ ಬೇಕಾಗೈತಿ. ಹಾ, ನೀವು ಕಾರ್ ತಗೊಂಬಂದ್ರಲ್ಲ,
ಏನು ಏನ್ ನೀನು? ಹಾ, ಇವೆಲ್ಲ ಇವತ್ತು ತಂದಿಲ್ಲ.
ಒಟ್ಟು ನಿಮ್ ಕಾರ್ ಐತಿಲ್ಲ, ಕಾರಿಗೆ ಎಷ್ಟು ಕೊಟ್ರಿ ಅಮೌಂಟ್?
ಆಯ್ತು, ಅದೆಲ್ಲ ಯಾಕೆ ಕೇಳ್ತೀರಿ ಎಲ್ಲಾರು?
ಅದೆಲ್ಲ ಬೇಕಾಗೈತಿ ಈಗ. ಹೇಳ್ರಿ, ಇಲ್ಲ ಕ್ಯಾಶುವಲ್ ಆಗಿ ಕೇಳತ್ತೀನಿ, ಎಷ್ಟು ಅಮೌಂಟ್ ಕೊಟ್ರಿ ಅಂತ.
ಹನ್ನೆರಡು ಲಕ್ಷ.
Wow, I can't believe this.
Wow.
ನೋಡ್ರಿ, ಹನ್ನೆರಡು ಲಕ್ಷ ರೂಪಾಯಿ ಕಾರಿಗೆ ಕೊಟ್ರಂದ್ರೆ ಎಷ್ಟು ಮನಿ ಮುರಿದಿರ್ಬಹುದು. ಅಲ್ಲೇ ಸಾರಿ ಸಾರಿ, ಎಷ್ಟು ಮೈ ಮುರಿದು ದುಡ್ದಿರ್ಬಹುದು ಅಂದೆ ಅಟ್ಟೆ.
ಮೈಕ್ ದುರ್ ಮುರಿದು ದುಡ್ದಿಲ್ಲಪ್ಪ, ಮೈ ಕೈ ಮುರಿದು ಕಷ್ಟಪಟ್ಟು ದುಡ್ದಿದ್ದೀನಿ.
ಹಾ, ಮತ್ತೆಲ್ಲ ಶುದ್ಧ ಅದಾವು. ಇರ್ಲಿ ಬಿಡು.
ಹಿಂಗೆ ಬಿದ್ದವೆ.
ಹನ್ನೆರಡು ಲಕ್ಷ ರೂಪಾಯಿ ಕಾರ್ ತಗೊಂಡಿಲ್ಲಕ್ಕ, ನಿನ್ನ ಕಾರಿಗೆ ಗಾಲಿ ಎಸದವು, ಎಕ್ಸ್ಟ್ರಾ ಏನೈತಿ, ಎದಕ್ಕೈತಿ?
ಹಾ, ನಾಲ್ಕು ಸ್ಟೆಪ್ನಿ. ಒಂದ್ ಗಾಲಿ ಏನಾದ್ರು ಕೆಟ್ಟೋಯ್ತು ಅಂದ್ರೆ ಇನ್ನೊಂದು ಹಾಕೊಳಕ್ಕೆ.
ಹೌದಿಲ್ಲ?
ಹಾ ಹಾ
ಇಲ್ಲೇ ವಿಚಾರ ಮಾಡಿ. ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಕಾರಿನ ನಾಲ್ಕು ಗಾಲಿ ಮ್ಯಾಲ ನಂಬಿಕಿಲ್ಲ, ನೀ ಡಿಕ್ಕಿಯ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಿದ್ದಿನ ಜೀವನ ಪರ್ಯಂತ ನಾ ಬೊಮ್ಮೋಡ್ ಕೂಡ ನೀವು ನಿಯತ್ತಾಗಿರ್ತೀನಿ ಅನ್ನಕ ಗ್ಯಾರಂಟಿ ಏನೈತೆ ಅಣ್ಣ? ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಜೀವನ ಮಾಡತ್ತೀವಿ ಈಗ.
ಆಯ್ತು, ನೀವು ಒಂದ್ ಸ್ಟೆಪ್ನಿ ಅಲ್ಲ, ನೀವು ಅರ್ಥ ಆಯ್ತು ಅರ್ಥ ಆಯ್ತು ಅಲ್ಲ, ನೀವು ಒಂದ್ ಸ್ಟೆಪ್ನಿ ಹಿಡ್ಕೋ, ನಾವು ಹಂಗೆ ಹುಡುಗಿರು ಒಂದ್ ಸ್ಟೆಪ್ನಿ ಇಟ್ಕೋತೀವಪ್ಪ, ತಪ್ಪೇನು?
ಅರ್ಥ ಆಗಿಲ್ಲಲ್ಲ? ಟ್ಯೂಬ್ಲೈಟ್ ನೀ. ಹಾ, ಇಟ್ಕೋ. ಅಪ್ಪಿ ಅಪ್ಪಿ, ನಾವು ಮಾಡಿದ್ರೆ ಬ್ಯಾರೆ ಅಂತಾರ, ನೀವು ಮಾಡಿದ್ರೆ ಬ್ಯಾರೆ ಅಂತಾರ.
ಹಾ,
ತಿಳಿದಿದ್ದು ನೋಡ, ಹೌದಿಲ್ರಿ ಅಣ್ಣ?
ಬ್ಯಾರೆ ಬ್ಯಾರೆ ಆದ್ರೂ ಮಾಡೋದು ಒಂದೇ ಅಲ್ವಾ?
ನಾಳೆ ಖಾಲಿ ಇದೇನಕ್ಕ?
ಏನ ನಾಳೆ ಇಲ್ಲ, ಖಾಲಿ ಅದೀನಿ.
ನಾಳೆ ಫ್ರೀ ಇದೆ? ಫ್ರೀ ಇದೆ ಅಲ್ವಾ?
ಹಾ,
ಓಕೆ, ಮಾರ್ನಿಂಗ್ ಶೆಟ್ಟಿಗೆ ಬಂದ್ಬಿಡು.
ಓ ಹೆಣ್ಮಗು ಹೆಣ್ಮಗು, ಅವು ನಗತಾಳ ನಗತಾಳ ವಾಲಿ ವಾಲ.
ಏ ಅದೇ ಶೆಡ್ಡಿಗೆ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ.
ನೋಬಾಲ್ ಹಾಕಿದ್ರ ಅಕ್ಕ ಇಲ್ಲಿ.
ಅಪ್ಪ ಬೇಡ, ಅವನ್ ಕರ್ಕೊಂಬ.
ಯಾಕೆ?
ನೀನು ಅವನ್ ಕರ್ಕೊಂಬ, ನಾ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ.
ಹಾ, ಏನಂದ?
ಹಿಟ್ಟಿನ ಚೀಲಿಗೆ ನಾಯಿಗಳು ಕಚ್ಚಾಡ್ದಂಗ.
ನಾ ನಮ್ಮ ಅಜ್ಜ ಕರ್ಕೊಂಡ್ ಬರ್ತೀನಿ ಅಜ್ಜಾಗ.
ಏ ಅದನ್ನ ಡೇಟ್ ಇಬಾರ್ ಆಗ್ಯದ ಅಲ್ಲಿ ಮಾಯನ ಒದ್ದಾಡ್ ಸಾಯಕತ್ತಾಳ.
ಇಲ್ಲ, ನಾನು ಬೇರೆಯವ್ರನ್ನ ಕರ್ಕೊ ಬರ್ತೀನಿ.
ಓಕೆ, ತುಂಬಾ ಧನ್ಯವಾದಗಳು. ಈಗ ಮತ್ತೆ ನಮ್ಮ ಚಾನೆಲ್ಗಳಲ್ಲಿ, ಕನ್ನಡ ಚಾನೆಲ್ಗಳಲ್ಲಿ ಮಿಂಚಿರುವಂತಹ ನಮ್ಮ ಪುಟಾಣಿ ದಿಯಾ ಹೆಗಡೆ ಅವರಿಗೆ ಪ್ರೀತಿಯ ಸ್ವಾಗತ, ಹಾಗೆ ಅವರ ತಂದೆಯವರಿಗೆ ಕೂಡ ಪ್ರೀತಿಯ ಸ್ವಾಗತವನ್ನು ಕೇಳ್ತಾ.
ಏನು?
ಓಕೆ, ಈಗೊಂದು ತತ್ವಗೀತೆ ಮ್ಯೂಸಿಕ್ ಮೈಲಾರಿ ಧ್ವನಿಯಲ್ಲಿ. ಇದಾದ ನಂತರ ಮತ್ತೆ ಮುಂದಿನ ಕಾರ್ಯಕ್ರಮನ ನೆರವೇರಿಸಿಕೊಡ್ತಾರೆ.
ಹಲ್ ಹಲ್ ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡೋಣ. ನಿನ್ನೊಳಗ ನೀನು, ನಿನ್ನೊಳಗ ನೀನು ತಿಳಿದ ನೋಡೋಣ. ಕೆಳ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಪ್ಯಾಡ್ ಕಮ್ಮಿ ಇಡು, ಪ್ಯಾಡ್. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವವೆಂಬುವ ಹರಣ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಲ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಹೌದು ಮಾವ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಹೌದು.
ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡು, ಎಂಟೆಂಟ ದಿನಕ ಮಲೆಕ್ಕವ ಮಾಡು, ಸ್ನೇಹ ಕಂಡಲ್ಲಿ ವಸ್ತಿಯ ಮಾಡನ್ನ. ನಿನ್ನೊಳಗ ನೀನು ತಿಳಿದ ನೋಡನ್ನ, ನಿನ್ನೊಳಗ ನೀನು ತಿಳಿದ ನೋಡನ್ನ. ತಂದೆ ತಾಯಿಯ ಸೇವೆಯ ಮಾಡು, ತಂದೆ ತಾಯಿಯ ಸೇವೆಯ ಮಾಡು, ಮೋಕ್ಷದ ಮಾರ್ಗವ ಹಾದಿಯ ಹಿಡಿಯೋ, ಶಿಶುನಾಳದೀಶನ ಪಾದಕ ವಂದನ. ನಿನ್ನೊಳಗ ನೀನು ತಿಳಿದ ನೋಡನ್ನ, ಕೆಳ ಜಾನ ಶಿವ ಧ್ಯಾನ ಮಾಡನ್ನ. ನಿನ್ನೊಳಗ ನೀನು ತಿಳಿದ ನೋಡನ್ನ, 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 ನಿನ್ನೊಳಗ ನೀನು ತಿಳಿದ ನೋಡನ್ನ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.